ನಮಸ್ಕಾರ. ದುಡ್ಡು ಕೊಟ್ಟು ಜ್ಯೋತಿಷ್ಯ ಕೇಳಕ್ಕೆ ಯಾಕೆ ಹೋಗ್ತೀರಪ್ಪ? ನೀವೇ ಮಾತಾಡ್ಕಂತೀರ, ಅವ್ರ ಭವಿಷ್ಯ ಅವ್ರಿಗೇ ಗೊತ್ತಿರಲ್ಲ. ಇನ್ನು ದುಡ್ಡು ಕೊಟ್ಟು ಜ್ಯೋತಿಷ್ಯ ಯಾಕೆ ಕೇಳಕ್ಕೆ ಹೋಗ್ತೀರಾ? ಅರ್ಥ ಮಾಡ್ಕೊಳ್ಳಿ. ನನಗೂ ಫೋನ್ ಮಾಡೋಕ್ಕೆ ಹೋಗ್ಬೇಡಿ, ನನ್ನ ಹತ್ರ ಜ್ಯೋತಿಷ್ಯ ಕೇಳಕ್ಕೆ ಬರಬೇಡಿ ಅಂತಂದ್ರೂ ಎಷ್ಟು ವಿಡಿಯೋದಲ್ಲಿ ಹೇಳಿದರು ಫೋನ್ ಮಾಡ್ತೀರಪ್ಪ. ಸರ್ ನನಗೆ ಹಂಗಾಗೈತೆ, ಸರ್ ನನಗೆ ಹಿಂಗಾಗೈತೆ, ಗುರೂಜಿ ನನಗೆ ಹಂಗಾಗೈತೆ ಹಿಂಗಾಗೈತೆ ಅಂತ ಯಾಕೆ ಫೋನ್ ಮಾಡ್ತೀರಾ? ನಾನು ಹೇಳಿಲ್ವಾ ಫೋನ್ ಮಾಡಬೇಡಿ, ನಾನು ಜ್ಯೋತಿಷ್ಯ ಹೇಳೋದು ನಿಲ್ಲಿಸಿದ್ದೀನಿ, ಹೇಳಲ್ಲ ಅಂತ. ಮತ್ತು ದುಡ್ಡು ಕೊಟ್ಟು ಕಂಡ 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 ಜ್ಯೋತಿಷಿಗಳ ಹತ್ರ ಯಾಕೆ ಹೋಗ್ತೀರಾ? ಅವ್ರ ಭವಿಷ್ಯ ಅವ್ರಿಗೇ ಗೊತ್ತಿರಲ್ಲ, ಅವ್ರಿನ್ನೇನು ಹೇಳ್ತಾರೆ ಅಂತ ನೀವೇ ಬೈಕಂತೀರ, ಮತ್ತೆ ನೀವೇ ಅವ್ರ ಹತ್ರ ಹೋಗ್ತೀರಪ್ಪ. ನೋಡ್ರಿ, ಜ್ಯೋತಿಷ್ಯ ಅಂದರೆ ಇಲ್ಲಿ ಮಿರಾಕಲ್ಸ್ ಅಲ್ಲ. ಜ್ಯೋತಿಷ್ಯ ಅನ್ನೋದು ಕತ್ತಲಿನಿಂದ ಬೆಳಕಿನಡೆಗೆ ಮಾರ್ಗದರ್ಶನ ಮಾಡುವ ಶಾಸ್ತ್ರ ಅಷ್ಟೇ. ಯಾವ ಜ್ಯೋತಿಷಿಗಳು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ, ಯಾವ ಜ್ಯೋತಿಷಿಗಳು ನಿಮ್ಮ ಸಾಲ ಬಾಧೆಗಳು ನಿವಾರಣೆ ಮಾಡಲ್ಲ. ಅರ್ಥ ಮಾಡ್ಕೊಳ್ಳಿ. ಜ್ಯೋತಿಷ್ಯ ಗೈಡೆನ್ಸ್ ಮಾಡೋದಷ್ಟೇ. ನಿಮ್ಮದು ಈ ರಾಶಿ ನಕ್ಷತ್ರ, ಈ ಲಗ್ನ, ಈ ತಿಥಿ, ಯೋಗ, ಕರಣ, ಇದು ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿದೆ. ಈ ದಶಾಭುಕ್ತಿಗಳಲ್ಲಿ ಇದು ಒಳ್ಳೆಯದು, ಇದು ಕೆಟ್ಟದು ಅಷ್ಟೇ. ಅರ್ಥ ಮಾಡ್ಕೊಳ್ಳಿ. 40% ಅಷ್ಟೇ ಜ್ಯೋತಿಷ್ಯ ವರ್ಕ್ ಆಗೋದು, ಇನ್ನು 60% ನಿಮ್ಮ ಕೈನಲ್ಲೇ ಇರುತ್ತೆ, ವಿಧಿ ಕರ್ಮದ ಕೈನಲ್ಲೇ ಇರುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿ ನಿಮ್ಮನ್ನು ನೀವು ನಂಬಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಮನಸ್ಥಿತಿಗಳನ್ನ ಸರಿ ಇಟ್ಕೊಳ್ಳಿ, ಪರಿಸ್ಥಿತಿ ತಾನಾಗ್ತಾನೇ ಸರಿ ಹೋಗುತ್ತೆ. ಕಂಡು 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 ಜ್ಯೋತಿಷಿಗಳ ಹತ್ರ ದುಡ್ಡು ಕೊಟ್ಟು ಜ್ಯೋತಿಷ್ಯ ಕೇಳ ಅಂತ ಅವಶ್ಯಕತೆನೇ ಇರಲ್ಲ. ಅವ್ರ ಜ್ಯೋತಿಷ್ಯ ಅವರಿಗೇ ಗೊತ್ತಿರಲ್ಲ, ಅಲ್ವಾ? ಮತ್ತೆ ಯಾಕೆ ಮತ್ತೆ ಅವ್ರ ಹತ್ರ ಹೋಗ್ತೀರಾ? ಇಷ್ಟೆಲ್ಲ ಬೈತೀರಾ, ಮತ್ತೆ ಅವ್ರ ಹತ್ರ ಯಾಕೆ ಹೋಗ್ತೀರಾ? ಯಾರಿಗೆ ಅವ್ರಿಗೆಲ್ಲ ಸುಮ್ಮನೆ ಫೋನ್ ಮಾಡ್ತೀರಾ? ಜ್ಯೋತಿಷ್ಯ ಕೇಳಕ್ಕೆ ಹೋಗ್ಬೇಡಿ, ನನ್ನ ಹತ್ರನೂ ಬರಕ್ಕೆ ಹೋಗ್ಬೇಡಿ ಜ್ಯೋತಿಷ್ಯ ಕೇಳೋಕ್ಕೆ, ಫೋನೂ ಮಾಡಬೇಡಿ ಅಂತ ಹೇಳ್ತೀನಿ, ಮತ್ತೆ ಫೋನ್ ಮಾಡ್ತೀರಾ ಅಲ್ವಾ? ಮಾಡೋಕ್ಕೆ ಹೋಗ್ಬೇಡಿ. ಚಾನಲ್ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀನಿ, ಕುತ್ಕೊಂಡು ನೋಡಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ. ನಾನು ಒಬ್ಬ ಜ್ಯೋತಿಷಿಯಾಗಿ ಹೇಳ್ತಾ ಇದ್ದೀನಿ.
ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನು ಗೊತ್ತಾ, ವೆರಿ ಸಿಂಪಲ್. ಜ್ಯೋತಿಷ್ಯ ಅಂದರೆ ಈ ದಶಾಭುಕ್ತಿಗಳಲ್ಲಿ ಇಂತಿಂಥ ಮನೆಗಳು ಬಂದರೆ, ಈ ದಶಾ ನಡೆದ್ರೆ ಇದು ಒಳ್ಳೆಯದು, ಇಂಥ ಭುಕ್ತಿಗಳು ಬಂದರೆ ಇದು ಒಳ್ಳೆಯದು, ಇಂಥ ಭುಕ್ತಿಗಳಲ್ಲಿ ಬ್ಯಾಡ್ ಟೈಮ್ ಇರುತ್ತೆ, ಗುಡ್ ಟೈಮು ಬ್ಯಾಡ್ ಟೈಮ್ ಅಂತ ಇರುತ್ತೆ ಅಷ್ಟೇ. ಅರ್ಥ ಆಯ್ತಾ? ನನ್ನ ಚಾನಲಲ್ಲಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕೊಡ್ತಿರ್ತೀನಿ. ಹಣಕಾಸಿನ ಸಮಸ್ಯೆಗಿರ್ಬೋದು, ಸಾಲಬಾಧೆ ಸಮಸ್ಯೆಗಿರ್ಬೋದು, ಮದುವೆ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ಬಿಸ್ನೆಸ್ ವಿಚಾರದಲ್ಲಿರ್ಬೋದು, ಕೊಟ್ಟಿರೋ ಹಣ ವಾಪಸ್ ಬರೋ ವಿಚಾರದಲ್ಲಿರ್ಬೋದು, ನೀವಿಸ್ಕೊಂಡಿದ್ರೆ ಅವ್ರಿಗೆ ಕೊಡೋ ವಿಚಾರದಲ್ಲಿರ್ಬೋದು, ಮಾರ್ಗದರ್ಶನ ಮಾಡ್ತಾ ಇರ್ತೀನಿ. ಸಾಕು, ಅಷ್ಟು ನೋಡ್ಕೊಂಡು ಸುಖವಾಗಿ ಬಾಳ್ರಿ. ಸುಮ್ಮನೆ ಯಾಕೆ ಫೋನ್ ಮಾಡ್ತೀರಾ ಕಂಡು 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 ಜ್ಯೋತಿಷಿಗಳಿಗೆ? ನನಗೆ ಮಾಡೋಕ್ಕೆ ಹೋಗ್ಬಿಡ್ರಿ, ಫೋನು ಬರೋಕ್ಕೆ ಹೋಗ್ಬಿಡ್ರಿ, ಹೇಳ್ತಾ ಇದ್ದೀನಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾರು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ, ಯಾರು ನಿಮ್ಮ ಸಾಲ ಬಾಧೆಗಳನ್ನ ನಿವಾರಣೆ ಮಾಡಲ್ಲ. ನಿಮ್ಮ ಆಯ್ಕೆಗಳು ಸರಿಯಾಗಿರಲಿ, ನಿಮ್ಮ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿಸುತ್ತೆ. ಓದ್ರಿ, ಕಷ್ಟಪಟ್ಟು ಚೆನ್ನಾಗಿ ಓದ್ರಿ, ಒಳ್ಳೆ ಕೆಲಸ ತಗೊಳ್ಳಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ, ತಾಳ್ಮೆ ಇಟ್ಕೊಳ್ಳಿ, ಸಮಾಧಾನ ಇಟ್ಕೊಳ್ಳಿ. ಸುಮ್ಮನೆ ಕಂಡು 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 ಜ್ಯೋತಿಷಿಗಳೆಲ್ಲ ನಂದು ಹೇಗಿದೆ ಟೈಮು, ನಂದು ಹೇಗೆ ನಡೆಯುತ್ತೆ, ನಂದು ಇವಾಗ ಹೇಗಿದೆ, ಯಾಕೆ ಮಾಡೋಕ್ಕೆ ಹೋಗ್ತೀರಾ? ಸುಮ್ಮನೆ ಫೋನ್ ಮಾಡೋಕ್ಕೆ ಹೋಗಬೇಡಿ, ನಿಲ್ಲಿಸ್ಬಿಟ್ಟಿದ್ದೀನಿ ನಾನು, ಅರ್ಥ ಮಾಡ್ಕೊಳ್ಳಿ. ಚಾನಲ್ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀನಿ, ನೋಡಿಕೊಂಡು ಸುಖವಾಗಿ ಬಾಳ್ರಿ ಅಷ್ಟೇ. ಇಲ್ಲ ಅಂದರೆ ನೀವು ಕಲ್ತ್ಕೊಂಬಿಡಿ ಜ್ಯೋತಿಷ್ಯನ. ಮನೆಗೊಬ್ಬೊಬ್ಬರು ಇಂಜಿನಿಯರು, ಮನೆಗೊಬ್ಬೊಬ್ಬರು ಡಾಕ್ಟ್ರು, ಮನೆಗೊಬ್ಬೊಬ್ಬರು ಲಾಯರು, ಮನೆಗೊಬ್ಬೊಬ್ಬರು ಸಾಫ್ಟ್ವೇರ್ ಇಂಜಿನಿಯರು. ನಾನು DC ಆಗಬೇಕು, ಪೊಲೀಸ್ ಆಗಬೇಕು, ಟೀಚರೇ ಆಗಬೇಕು, 108 ಆಸೆ ಕನಸಿಟ್ಕೊಂಡು ಮಕ್ಕಳಿಗೆ ಲಕ್ಷಗಟ್ಟಲೆ ಕೊಟ್ಟು ಓದಿಸ್ತಿರ್ತೀರ. ಅದ್ರ ಬದಲು ಒಬ್ಬರು ಮನೇಲಿ ಯಾರಾದರೂ ಜ್ಯೋತಿಷ್ಯ ಕಲ್ತ್ಕೊಂಬಿಡಿ. ಆವಾಗ ನಿಮ್ಮ ಗಂಡಂದು, ನಿಮ್ಮ ಹೆಂಡ್ತಿದು, ನಿಮ್ಮ ಮಕ್ಕಳದು, ನಿಮ್ಮ ಅಪ್ಪ ಅಮ್ಮಂದು, ಅಣ್ಣಂದು, ತಮ್ಮಂದು, ಅಕ್ಕಂದು, ತಂಗಿದು ಎಲ್ಲ ಗೊತ್ತಾಗ್ಬಿಡುತ್ತೆ ಅಲ್ವಾ? ಇಷ್ಟು ಮಾಡ್ಕೊಳ್ಳಿ ಸಾಕು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.